ನಮಸ್ತೆ ಸಮಸ್ತ ನಾಡಿನ ರಾಯರ ಭಕ್ತರಿಗೆ ನನ್ನ ಕಡೆಯಿಂದ ಹಾಗೂ ನನ್ನ ಚಾನಲ್ ಕಡೆಯಿಂದ. ವೀಕ್ಷಕರೇ, ಪಾರ್ಟ್ ಒನ್ ವಿಡಿಯೋದನ್ನ ನಿಮ್ಗೆ ತೋರಿಸಿದ್ದೆ, ಒಳಗಡೆ ಸಂಕಲ್ಪ ಸೇವೆ ಬಗ್ಗೆ ಹೇಳಿದ್ದೆ ಹಾಗೂ ಬೃಂದಾವನದ ದರ್ಶನವನ್ನ ಮಾಡಿಸಿದ್ದೆ, ಬೃಂದಾವನಕ್ಕೆ ಶುಲ್ಕದ ಒಂದು ಡೀಟೇಲ್ಸ್ ನ ಹೇಳಿದ್ದೆ. ಅದೇ ರೀತಿಯಾಗಿ ಸಂಜೆ ಹೊತ್ತಲ್ಲಿ ಈ ವಾಲ್ಗಳ ಮೇಲೆ ಬಿಡಿಸಿರ್ತಕ್ಕಂತ ಒಂದು ಚಿತ್ರಣವನ್ನ ನಾನು ನಿಮ್ಗೆ ಹೇಳಕ್ ತೋರ್ಸಕ್ ಹೊರಟಿದ್ದೀನಿ. So welcome to Lucky Lasya Creations ವೀಕ್ಷಕರೇ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಾವು ಮಾಡುವಂಥ ವಿಡಿಯೋಗಳನ್ನ ಲೈಕ್ ಹಾಗೂ ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸಂಜೆ ಹೊತ್ತಲ್ಲಿ ಮಂತ್ರಾಲಯವನ್ನ ನೋಡಕ್ಕೆ ಎರಡು ಕನ್ಸಾಲ್ದು ಅಂತ ನಾನು ಹೇಳಿದ್ದೆ. ಅಷ್ಟೇ ಚೆನ್ನಾಗಿದೆ, ಅದ್ಭುತವಾದ ಒಂದು ಚಿತ್ರಣಗಳನ್ನ ಬಿಡಿಸಿದ್ದಾರೆ ಹಾಗೂ ಆ ಲೈಟ್ಗೆ ಆ ಗೋಲ್ಡನ್ ಕಲರ್ ಶೈನಿಂಗ್ ಆಗೋದನ್ನ ನೋಡಕ್ ತುಂಬಾ ಚೆನ್ನಾಗಿದೆ. ನಾನು ಮೊದ್ಲೇ ಹೇಳ್ದಂಗೆ ಆ ಒಂದು ಆರ್ಕಿಟೆಕ್ಟ್ಗೆ ನಮ್ ಕಡೆಯಿಂದ, ನಮ್ ಚಾನಲ್ ಕಡೆಯಿಂದ ದೊಡ್ಡ ನಮಸ್ಕಾರ ಅಂತ ಹೇಳ್ಬೋದು. ಸಂಜೆ ಹೊತ್ತಲ್ಲಿ ತುಂಬಾ ಅದ್ಭುತವಾದ ಒಂದು ವಾತಾವರಣ ಇರುತ್ತೆ ಇಲ್ಲಿ. ಅದೇ ರೀತಿಯಾಗಿ ಸೈಡು ಎರಡು ವಾಲ್ಗಳಲ್ಲಿ ಕೃಷ್ಣನ ಒಂದು ಅವತಾರಗಳನ್ನ ಬಿಡಿಸಿದ್ದಾರೆ ಹಾಗೂ ನಮ್ಮ ಒಂದು ಇತಿಹಾಸವನ್ನ ಬಿಡಿಸಿದ್ದಾರೆ. ಆ ಇತಿಹಾಸವನ್ನ ನಾನು ನಿಮಗೆ ಪ್ರತಿಯೊಂದು ಚಿತ್ರಣದ ಮೂಲಕ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ವೀಕ್ಷಕರೇ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋಗಳನ್ನ ವಿಡಿಯೋನ ನೋಡಿ.
ತುಂಬಾ ಸರಿ ಮಂತ್ರಾಲಯ.
ತುಂಬಾ ಸಲ ಮಂತ್ರಾಲಯಕ್ಕೆ ಹೋಗಿರ್ತೀರಾ, ಬಟ್ ಈ ಒಂದು ಇಮೇಜ್ ನ ಹಂಗೆ ಅಲ್ಲೇ ನಿಂತು ನೋಡ್ದೇನೆ ಹಾಗೆ ಪಾಸ್ ಆಗಿರ್ತೀರಾ, ದೂರದಿಂದ ನೋಡಿ. ಸೊ ಮುಂದೆ ನಿಂತು ನೋಡಿ ಅದರ ಒಂದು ಡೀಟೇಲ್ಸ್ ನ ಓದಿದ್ರೆ ನಿಮಗೆ ನಮ್ಮ ಭಾರತದ ಇತಿಹಾಸ, ಭಾರತದ ಉಗಮ ಹಾಗೂ ಪ್ರತಿಯೊಂದು ನದಿಗೂ ಇರುವಂತ ಒಂದು ಇತಿಹಾಸವನ್ನ ನೀವು ತಿಳಿಬೋದು ವೀಕ್ಷಕರೇ. ನಾನು ನನಗೆ ಕೈಲಾದಷ್ಟು ನಾನು ಪ್ರತಿಯೊಂದು ಚಿತ್ರಣವನ್ನ ನಿಮಗೆ ತೋರ್ಸಕ್ ಹೊರಟಿದ್ದೀನಿ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋಗಳನ್ನ ನೋಡ್ಬೇಕು ನೀವು. ತುಂಬಾ ಇನ್ಫಾರ್ಮೇಶನ್ ನ ಈ ಗೋಡೆ ಮೇಲೆ ಬಿಡಿಸಿದ್ದಾರೆ ಹಾಗೂ ನಮ್ಮ ಸನಾತನ ಧರ್ಮ ಅದರ ಒಂದು ಇತಿಹಾಸವನ್ನ ತುಂಬಾ ಅದ್ಭುತವಾಗಿ ಫೋಟೋ ಹಾಗೂ ಇಮೇಜ್ಗಳ ಮೂಲಕ ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ. ಮೊದಲನೇದಾಗಿ ರಾಯರ ಬೃಂದಾವನ ಸಂಜೆ ಅಲಂಕಾರವನ್ನು ಕಣ್ತುಂಬಿಕೊಳ್ತಾ ನಾವು ಪ್ರತಿಯೊಂದು ಒಂದು ಚಿತ್ರಣವನ್ನ ನೋಡ್ತಾ ಹೋಗೋಣ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ, ಶ್ರೀ ಸತ್ಯನಾರಾಯಣ ಅವರು ಆನೆಯನ್ನ ರಕ್ಷಿಸೋಕೆ ಗರುಡನ ಮೇಲೆ ಬಂದಂಥದ್ದು. ಹಾಗೂ ಇದರ ಡೀಟೇಲ್ಸ್ ಮುಂದೆ ಹೋಗಿ ಮಾಡ್ತೀನಿ. ಹೋಗ್ತಾ ಹೋಗ್ತಾ ದೂರದಿಂದ ಈ ಶೆಡ್ ಅಡ್ಡ ಆಗಿತ್ತು. ಸೊ ಮುಂದೆ ಹೋದಾಗ ನಾರಾಯಣನು ಒಂದು ಚೇಳಿನ ರೂಪವನ್ನ ತಾಳ್ತಾರೆ. ಅದರ ಡೀಟೇಲ್ಸ್ ಕೂಡ ಅಲ್ಲೇ ಇದೆ, ನೀವು ಹೋದಾಗ ಮಿಸ್ ಮಾಡದೆ ಓದಿ. ಇದು ನಾರಾಯಣವರು ಗರುಡನ ಮೇಲೆ ಶ್ರೀ ಲಕ್ಷ್ಮೀ ಲಕ್ಷ್ಮೀ ಸಮೇತ ಕೂತಿರ್ತಕ್ಕಂಥದ್ದು. ಇದು ಹಯಗ್ರೀವ ದೇವರು. ಹಯಗ್ರೀವ ದೇವರು ನಮ್ಮ ಬೃಂದಾವನದ ಹತ್ರ ಇದೆ, ಬೃಂದಾವನದಲ್ಲೇ ಇದೆ ನಾರಾಯಣ ಇನ್ನೊಂದು ಅವತಾರ ಇದು. ಸೊ ಇನ್ ಡೀಟೇಲ್ ಇದು ಕೆಳಗೆ ಕೊಟ್ಟಿರ್ತಾರೆ, ತಪ್ಪದೆ ನೀವು ಮಂತ್ರಾಲಯಕ್ಕೆ ಹೋದಾಗ ಮರಿದೆ ಕೂಡ ಇದೆ, ಮರಿದೆ ಈ ಒಂದು ಚಿತ್ರವನ್ನು ಕಣ್ತುಂಬ್ಕೋಬೇಕು.
ಇದು ರಾಧಾಕೃಷ್ಣ ಹಾಗೂ ಆ ಅವರ ತಂಗಿಯ ಸಮೇತ ಇರತಕ್ಕಂಥ ಪೂರಿ ಜಗನ್ನಾಥ ದೇವಾಲಯ ಇದು. ಇದು ಪಂಡರಾಪುರದ ಪಾಂಡುರಂಗ ವಿಠಲನ ಒಂದು ದೇವಸ್ಥಾನ. ಸೊ ಪಾಂಡುರಂಗದ ಒಂದು ಪವಾಡನೆ ಬೇರೆ. ಇವತ್ತಿಗೂ ಕೂಡ ಪಾಂಡುರಂಗ ದೇವ ಪಾಂಡುರಂಗನ ದೇವಸ್ಥಾನಕ್ಕೆ ಹೋದರೆ ನೀವು ಡೈರೆಕ್ಟ್ ಪಾದವನ್ನ ಮುಟ್ಟಿ ಪಾದವನ್ನ ಸ್ಪರ್ಶಿಸಿ ನೀವು ಆಶೀರ್ವಾದ ತಗೋಬಹುದು. ಅಷ್ಟು ಅದ್ಭುತವಾದಂತಹ ಒಂದು ದೇವಸ್ಥಾನ ಅದು. ಎಲ್ಲೂ ಕೂಡ ನಿಮಗೆ ಮೂಲ ವಿಗ್ರಹಗಳನ್ನ ಮುಟ್ಟಕ್ಕೆ ಜಾಗ ಇಲ್ಲ, ಆಸ್ಪದ ಇಲ್ಲ. ಈ ದೇವಸ್ಥಾನದಲ್ಲಿ ಮಾತ್ರ ನೀವು ಹೋಗಿ ಆ ಭಗವಂತನ ಒಂದು ಪಾದ ಸ್ಪರ್ಶ ಸ್ಪರ್ಶವನ್ನು ಸ್ಪರ್ಶವನ್ನು ಮಾಡಬಹುದು. ಅಷ್ಟು ಒಂದು ಚೆನ್ನಾಗಿದೆ ವಿಠಲನ ಒಂದು ಮೂರ್ತಿ. ಸೊ ಇದು ಶ್ರೀನಿವಾಸ ಕಲ್ಯಾಣ ಅಂತಾನೆ ಹೇಳ್ಬೋದು. ಶ್ರೀಮನ್ ನಾರಾಯಣಗೂ ಮಹಾಲಕ್ಷ್ಮಿಗೂ ಮದುವೆ ಆಗ್ತಿರ್ತಕ್ಕಂಥ ಸೀನ್ ನ ತುಂಬಾ ಅದ್ಭುತವಾಗಿ ಬಿಡಿಸಿದ್ದಾರೆ. ನನಗೆ ಯಾವ್ಯಾವ ದೇವಸ್ಥಾನ ಗೊತ್ತು, ಇಷ್ಟು ದೇವಸ್ಥಾನ ನನ್ನ ಲೈಫಲ್ಲಿ ಯಾವಾಗ ನೋಡ್ತೀನೋ ಗೊತ್ತಿಲ್ಲ. ಅದೊಂದು ಅದೃಷ್ಟ, ಒಂದು ಭಾಗ್ಯನೇ ಅಂತ ಹೇಳ್ಬೋದು. ಇದೆಲ್ಲ ನಮ್ಮ ಒಂದು ಶಕ್ತಿ ಪೀಠಗಳ ತರ. ಸೊ ನೀವು ಹೋಗಿ ಆ ಪ್ರತಿಯೊಂದು ನಮ್ಮ ನೀವು ದೇಶ ವಿದೇಶ ಸುತ್ತಕ್ಕಿಂತ ನಮ್ಮ ದೇಶದಲ್ಲೇ ಸಾಕಷ್ಟು ದೇವಸ್ಥಾನಗಳಿದಾವೆ, ಸಾಕಷ್ಟು ಇತಿಹಾಸ ಶಕ್ತಿಯುತ ಟೆಂಪಲ್ಗಳಿದಾವೆ. ನಾವು ಅಲ್ಲಿ ಹೋಗ್ಬೇಕು ಮೊದಲು, ಆ ದೇವಸ್ಥಾನಗಳನ್ನ ದೇವಸ್ಥಾನಗಳ ದರ್ಶನವನ್ನ ಪಡಿಬೇಕು. ಅನಂತರ ನಾವು ನಮ್ಮ ದೇಶದ ಹೊರಗೆ ಯೋಚಿಸಬೇಕು. ಜನ ತುಂಬಾ ಬದಲಾಗಿದ್ದಾರೆ. ಮಾತೆತ್ತಿದ್ರೆ ಟ್ರಿಪ್ ಟ್ರಿಪ್ ಅಂತಾರೆ ಹೊರದೇಶದಲ್ಲಿ. ನಮ್ಮ ದೇಶದಲ್ಲಿ ಸಾಕಷ್ಟು ದೇವಸ್ಥಾನಗಳಿದಾವೆ. ಸೊ ಈ ಪೌರಾಣಿಕ ಒಂದು ದೇವಸ್ಥಾನಗಳ ಒಂದು ದರ್ಶನವನ್ನ ಪಡಿಬೇಕು. ಈ ಒಂದು ಡೀಟೇಲ್ಸ್ ಕೆಳಗಡೆ ಇದೆ. ಇದು ಗುರುವಾಯ ಗುರುವಾಯರು ಅಂತೂ ಸೊ ಗುರುವಾ ಗುರುವಾಯರು ಆ ಕೇರಳದಲ್ಲಿದೆ ಈ ದೇವಸ್ಥಾನ. ತುಂಬಾ ಅದ್ಭುತವಾಗಿದೆ ಅಂತ ಕೇಳ್ಪಡ್ತೀನಿ ಕೃಷ್ಣಂದು. ನಾನು ಕೂಡ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇದು ಉಡುಪಿಯ ಶ್ರೀ ಕೃಷ್ಣ ಶ್ರೀಕೃಷ್ಣ. ಸೊ ಉಡುಪಿಯ ಶ್ರೀಕೃಷ್ಣ ಕೈಯಲ್ಲಿ ಕಡಗೋಲನ್ನ ಹಿಡ್ಕೊಂಡು ನಿಂತಿದ್ದಾರೆ. ಇದರ ಒಂದು ಇತಿಹಾಸ ತುಂಬಾ ಅದ್ಭುತವಾಗಿದೆ. ಕೃಷ್ಣ ಮಧ್ವಾಚಾರ್ಯ ಕೈ ಸಿಗ್ತಾರೆ ಸಾಗರದಲ್ಲಿ ತೇಲ್ಕೊಂಡ್ಬಂದು, ಅದೇ ಮೂರ್ತಿಯನ್ನ ಇವಾಗೂ ಅಲ್ಲಿ ಇಟ್ಟಿದ್ದಾರೆ. ಇದು ವರಹ ಸ್ವಾಮಿ, ವರಹ ದೇವಸ್ಥಾನ ಇದು, ನಾರಾಯಣನ ಇನ್ನೊಂದು ಪ್ರತಿರೂಪ. ಸೊ ಇದು ತಮಿಳ್ನಾಡಲ್ಲಿದೆ ಶ್ರೀಕೃಷ್ಣನ ದೇವಸ್ಥಾನ. ಆ ಇದ್ರ ಡೀಟೇಲ್ಸ್ ಅಲ್ಲಿತ್ತು, ಬಟ್ ನಾನು ವಿಡಿಯೋ ಮಾಡ್ಬೇಕಾದ್ರೆ ಅದನ್ನ ಬ್ಲರ್ ಅದು ಬ್ಲರ್ ಆಗಿದೆ. ತುಂಬಾ ಅದ್ಭುತವಾದ ಕೃಷ್ಣನ ದೇವಸ್ಥಾನಗಳಿದಾವೆ ಭಾರತದಲ್ಲಿ. ಇದು ಆಂಜನೇಯ ಸಮೇತ ಶ್ರೀ ಮಧ್ವಾಚಾರ್ಯರು. ಅಲ್ಲಿರೋದು ಭೀಮಾ ಅನ್ಸುತ್ತೆ, ಭೀಮಾ ಮಧ್ವಾಚಾರ್ಯರು ಹಾಗೂ ಆಂಜನೇಯ ಸ್ವಾಮಿ. ನಾನು ಅನ್ಕೊಂಡೆ ವಿಡಿಯೋದಲ್ಲಿ ಲೆಟರ್ಸ್ ನ ಓದ್ಬೋದು ಅಂತ, ಬಟ್ ಕಾಣಿಸ್ತಾ ಇಲ್ಲ, ತುಂಬಾ ಬ್ಲರ್ ಇದೆ ಹಾಗೂ ಶೈನಿಂಗ್ ಹೊಡಿತಾ ಇದೆ, ಲೆಟರ್ಸ್ ಗಳು ಮಗ್ಚಾಗಿ ಕಾಣಿಸುತ್ತೆ.
ಇಲ್ಲಿ ಆ ಎಲ್ಲ ಒಂದು ದೇವರುಗಳ ಒಂದು ಮೂರ್ತಿಗಳನ್ನು ಚೆನ್ನಾಗಿ ಕೆತ್ತಿದ್ದಾರೆ, ಅವತಾರಗಳನ್ನ. ಸೊ ಪ್ರತಿಯೊಂದು ಅವತಾರ, ನಾರಾಯಣದ ಅವತಾರಗಳನ್ನ ತುಂಬಾ ಅದ್ಭುತವಾಗಿ ಬಿಡಿಸಿದ್ದಾರೆ ಪ್ರತಿಯೊಂದು ಗೋಡೆಯ ಮೇಲೂ. ಮಂತ್ರಾಲಯಕ್ಕೆ ಹೋದಾಗ ಸುಮ್ಮನೆ ಅಲ್ಲಿ ಫೋಟೋ ಶೂಟ್ಗೋಸ್ಕರ ಆವರಣದಲ್ಲಿ ನಿಂತ್ಕೋಬೇಡಿ. ರೈಟು ಲೆಫ್ಟ್ ಅಲ್ಲಿ ತುಂಬಾ ಅದ್ಭುತವಾದ ಅವತಾರಗಳು, ಲೀಲೆಗಳನ್ನ ಬಿಡಿಸಿದ್ದಾರೆ. ಐದು ನಿಮಿಷ ನಿಂತು ಎಲ್ಲವನ್ನು ಓದ್ಕೊಂಡ್ ಬನ್ನಿ, ನಿಮ್ಗೆ ನಮ್ಮ ಇತಿಹಾಸ ತಿಳಿಯುತ್ತೆ. ರಾಯರು ವೀಣೆಯನ್ನ ನುಡಿಸ್ತಾ ಇದ್ದಾರೆ. ಆ ವೀಣೆಗೆ ಶರಣಾದ ಶ್ರೀಕೃಷ್ಣ ಪರಮಾತ್ಮ ರಾಯರ ವೀಣೆಯನ್ನ ನುಡಿಸೋದನ್ನ ಕೇಳ್ತಾ ಕೂತಿದ್ದಾರೆ ಆನಂದವಾಗಿ. ಇದು ದೇವಿ ಟೆಂಪಲ್. ಅದೇ ರೀತಿಯಾಗಿ ರೈಟ್ ಸೈಡ್ ಹೋದ್ರೆ ರೈಟ್ ಸೈಡ್ ಅಲ್ಲೂ ಕಂಪ್ಲೀಟ್ ನಾರಾಯಣ ಒಂದು ನಾರಾಯಣನ ಒಂದು ಅವತಾರಗಳನ್ನ ಬಿಡಿಸಿದ್ದಾರೆ. ಕೂರ್ಮ ಅವತಾರ ಹಾಗೂ ಈ ಒಂದು ಮೀನಿನ ಅವತಾರ. ಇದು ಸಮುದ್ರ ಮಂಥನವನ್ನ ನೀಟಾಗಿ ಬಿಡಿಸಿದ್ದಾರೆ. ಹಾಗೆ ಹಿರಣ್ಯಾಕ್ಷನನ್ನ ಸಂಹರಿಸ್ತಿರೋದು ನಮ್ಮ ನಾರಾಯಣರು. ವರಾಹ ರೂಪದಲ್ಲಿ ಹಿರಣ್ಯಾಕ್ಷನನ್ನ ಸಮ ಸಂಹಾರ ಮಾಡ್ತಾರೆ. ಸಂಹಾರ ಮಾಡಿದ ನಂತರ ಭೂಮಿಯನ್ನ ರಕ್ಷಿಸುತ್ತಾರೆ. ಸೊ ಎಲ್ರು ಕೇಳಿರ್ತೀರ, ಭೂ ಭೂತಾಯಿಯನ್ನ ಹಿರಣ್ಯಾಕ್ಷನ ಎಂಬ ರಾಕ್ಷಸನು ಆ ಸಾಗರದ ಗರ್ಭದಲ್ಲಿ ಅಡಗಿಸಿಟ್ಟಾಗ ನಾರಾಯಣರು ವರಾಹ ರೂಪವನ್ನ ತಾಳಿ ಆ ಭೂತಾಯಿಯನ್ನ ಆ ರಕ್ಷಿಸ್ತಾರೆ. ಅದಾದ ಮೇಲೆ ಹಿರಣ್ಯಕಶಿಪು ಕೂಡ ಹಿರಣ್ಯಕಶಿಪು ಕೂಡ ಸಂಹಾರ ಆಗ್ತಾರೆ ನಾರಾಯಣನ ಕೈಯಲ್ಲಿ. ಅವಾಗ ನರಸಿಂಹ ರೂಪವನ್ನ ತಾಳ್ತಾರೆ ನಮ್ಮ ರಾಯರು. ಅವಾಗ ದೇವರನ್ನ ಬೇಡ್ಕೊಳ್ತಾರೆ ಬೇಡ್ಕೊಳ್ತಾರೆ ಅವರ ಒಂದು ಕೋಪ ತಾಪ ಕಮ್ಮಿ ಆಗಕ್ಕೆ. ರಾಯರಿಂದ ಮಾತ್ರ ಸಾಧ್ಯವಾಗಿತ್ತು ರಾ ನರಸಿಂಹನ ಕೋಪ ಕಮ್ಮಿ ಮಾಡಕ್ಕೆ. ಸೊ ರಾಯರೇ ಅವ ರಾಯರ ಒಂದು ಬೇಡಿಕೆಯಿಂದ ನರಸಿಂಹ ತಣ್ಣಗಾಗ್ತಾರೆ. ಇದು ಬಲಿ ಚಕ್ರವರ್ತಿಯನ್ನ ನಮ್ಮ ನಾರಾಯಣರು ಭೂಗರ್ಭದಡಿಯಲ್ಲಿ ತುಳಿತಾ ಇರೋದು. ಪರಶುರಾಮರು ಲಕ್ಷ್ಮೀ ಸಮೇತ. ಪರಶುರಾಮರು ನಾರಾಯಣ ಒಂದು ಅವತಾರವೇ ಆಗಿತ್ತು. ಶ್ರೀಕೃಷ್ಣನ ಒಂದು ಜನ್ಮ ಜನ್ಮದ ವೃತ್ತಾಂತವನ್ನ ಬರೆದಿದ್ದಾರೆ, ಶ್ರೀಕೃಷ್ಣನ ಜನ್ಮ ಹೇಗಾಯ್ತು ಅಂತ. ಸೊ ಇದು ರಾಮ ಸೀತೆಯ ಒಂದು ಸ್ವಯಂವರದಲ್ಲಿ ಬಿಲ್ಲನ್ನ ಮುರಿತಾ ಇರೋದು ಹಾಗೂ ಆಂಜನೇಯ ಎಡಬುಲ ಎಡಬ ಎಡಬಲ ಎಡಬಲ ಭುಜದ ಮೇಲೆ ರಾಮ ಲಕ್ಷ್ಮಣರನ್ನ ಕೂತ್ಕೊಂಡ್ ಕೂತ್ಕೊಂಡಿದ್ದು. ಸೊ ಲಂಕಾ ಲಂಕಾ ಒಂದು ಲಂಕಾ ದಹನ ಆದ್ಮೇಲೆ ಎಲ್ಲ ಯುದ್ಧವನ್ನ ಗೆದ್ಮೇಲೆ ರಾಮ ಲಕ್ಷ್ಮಣ ಸಮೇತ ಆಂಜನೇಯ ಸಮೇತ ಸೀತಾ ಸಮೇತ ಇದೊಂದು ಚಿತ್ರಣ. ಶ್ರೀಕೃಷ್ಣ ಪರಮಾತ್ಮನನ್ನು ತಂದೆ ಸುರಕ್ಷಿತವಾಗಿ ದಡ ತಲುಪಿಸಿದ್ದು. ಸೊ ಎಲ್ಲವೂ ತುಂಬಾ ಅದ್ಭುತವಾಗಿ ಬಿಡಿಸಿದ್ದಾರೆ. ಮಂತ್ರಾಲಯಕ್ಕೆ ಹೋದಾಗ ನೀವು ತಪ್ಪದೇ ಇದನ್ನೆಲ್ಲ ನೋಡ್ಬೇಕು, ಕಣ್ತುಂಬ್ಕೋಬೇಕು, ನಮ್ಮ ಇತಿಹಾಸವನ್ನ ನೀವು ಕ ಓದಿ ತಿಳ್ಕೋಬೇಕು.
ಈ ಒಂದು ಭಾಗ್ಯ ಇಲ್ಲೇ ಇರೋದು, ಬೇರೆ ಯಾವ ದೇವಸ್ಥಾನದಲ್ಲಿ ಇಷ್ಟೊಂದು ಡೀಟೇಲ್ ಆಗಿ ಬರ್ದಿಲ್ಲ. ನಾರಾಯಣನ ಪ್ರತಿಯೊಂದು ಅವತಾರ ಕೂಡ ಇಲ್ಲಿ ಬರ್ದಿದ್ದಾರೆ, ಬಿಡಿಸಿದ್ದಾರೆ, ತುಂಬಾ ಅದ್ಭುತವಾಗಿ ಬಿಡಿಸಿದ್ದಾರೆ. ನೀವು ಬೇರೆ ಎಲ್ಲೂ ದೇವಸ್ಥಾನದಲ್ಲಿ ಈ ತರ ಕಂಪ್ಲೀಟ್ ಡೀಟೇಲ್ಸ್ ಕಾಣೋದು ತುಂಬಾ ರೇರ್ ಅನ್ಕೋತೀನಿ. ಕೃಷ್ಣನ ಲೀಲೆಗಳನ್ನ ಬಿಡಿಸಿದ್ದಾರೆ, ಕೃಷ್ಣ ಬೆಣ್ಣೆ ಕದೀತಾ ಇರೋದು, ಕೃಷ್ಣ ಫ್ರೆಂಡ್ಸ್ ಜೊತೆ ಆಟ ಆಡ್ತಿರೋದು, ಆ ತುಂಟಾಟಗಳನ್ನ ನೀಟಾಗಿ ಬಿಡಿಸಿದ್ದಾರೆ ಕೃಷ್ಣ ಬಲರಾಮದ್ದು. ಈ ವಿಡಿಯೋ ಮಾಡಕ್ಕೆ ಸುಮಾರು ನನ್ಗೊಂದು ಹತ್ತು ಹನ್ನೆರಡು ನಿಮಿಷ ತಗೊಂತು ವೀಕ್ಷಕರು. ಪ್ರತಿಯೊಂದನ್ನು ವಿಡಿಯೋನ ಕ್ಯಾಪ್ಚರ್ ಮಾಡ್ತಾ ಬಂದೆ. ಇಲ್ಲಿ ಕಾಳಿಂಗ ಮರ್ದನವನ್ನು ತುಂಬಾ, ಈ ಕಾಳಿಂಗ ಮರ್ದನ ಸಖತ್ ಇಷ್ಟ ಆಯ್ತು ನನಗೆ, ಸಖತ್ತಾಗಿ ಬಿಡಿಸಿದ್ದಾರೆ. ಕೃಷ್ಣ, ಆ ಕೃಷ್ಣನ್ ಬಿಡಿಸಿದ್ದು, ಆ ಡಾನ್ಸ್ ಮಾಡೋದು. ಮುಂಚೆ ಕಾಳಿಂಗ ಮರ್ದನ ನೀವೆಲ್ಲರೂ ನೋಡಿರ್ತೀರ, ಹಳೆ ಮಂತ್ರಾಲಯಕ್ಕೆ ಮೊದ್ಲು ಮಂತ್ರಾಲಯಕ್ಕೆ ಹೋದವ್ರಿಗೆಲ್ಲ ಗೊತ್ತಿರುತ್ತೆ. ಮುಂದೆನೆ ಇತ್ತು ಒಂದು ರಾಯಲ್ ಸ್ಟ್ಯಾಚು ಇತ್ತು, ಅದ್ರ ಆಪೋಸಿಟ್ ಅಲ್ಲಿ ಒಂದು ಕಾಳಿಂಗ ಕಾಳಿಂಗ ಮರ್ದನವನ್ನ ಮಾಡಿದ್ರು. ಇದು ಶ್ರೀಕೃಷ್ಣ ಗೋವರ್ಧನ ಗಿರಿಯನ್ನ ಕಿರುಬೆರಳಲ್ಲಿ ಎತ್ತಿದ್ದು. ನನಗೆ ಎಷ್ಟು ಗೊತ್ತು ಅಷ್ಟು ಹೇಳ್ತಾ ಇದೀನಿ ವೀಕ್ಷಕರೇ. ನನಗೂ ಆ ಓದಿದ್ ಓದ್ದೆ ಅಲ್ಲಿ ಸ್ವಲ್ಪ ನೆನಪಾಗ್ತಿಲ್ಲ ಕೆಲವೊಂದು. ನಾನು ಅನ್ಕೊಂಡಿದ್ದೆ ವಿಡಿಯೋ ಮಾಡ್ಬೇಕಾದ್ರೆ ಕಂಪ್ಲೀಟ್ ವರ್ಡಿಂಗ್ ಸಮೇತ ಮಾಡಿದ್ದೆ ಕಾಣಿಸುತ್ತೆ, ಆಮೇಲೆ ನೋಡ್ಕೊಂಡು ಹೇಳ್ಬೋದು ಅಂತ. ಬಟ್ ಅದು ಕಾಣಿಸ್ತಾ ಇಲ್ಲ. ಅದು ಆ ಒಂದು ಸ್ಟೀಲ್ ಅಲ್ಲಿ ಆ ಒಂದು ಶೀಲ್ಡ್ ಶೈನಿಂಗ್ ಹೊಡೆಯೋದ್ರಿಂದ ಆ ವರ್ಡ್ ಕಾಣಿಸ್ತಾ ಇಲ್ಲ. ಸೊ ಇದು ಬಲರಾಮ ಸಮೇತ ಶ್ರೀಕೃಷ್ಣ ಪರಮಾತ್ಮನು ಗೋವುಗಳನ್ನ ಕಾಯ್ತಾ ಇರೋದು. ಕೊನೆಯ ವಿಡಿಯೋ ತುಂಬಾ ಅದ್ಭುತವಾಗಿ ಬಿಡಿಸಿದ್ದಾರೆ. ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಯುದ್ಧದ ಸಮಯದಲ್ಲಿ ಉಪದೇಶವನ್ನ ಮಾಡಿದ್ದು ಎಲ್ಲರೂ ನೋಡಿರ್ತೀರ. ಇತ್ತೀಚೆಗೆ ನಮ್ಮ ಡಿ ಬಾಸ್ ಮೂವಿಲಿ ಕುರುಕ್ಷೇತ್ರದಲ್ಲಿ ಕೂಡ ಇದನ್ನ ಅದ್ಭುತವಾಗಿ ತೋರಿಸಿದ್ದಾರೆ. ಸೊ ಸಂಜೆ ಹೊತ್ತಲ್ಲಿ ಮಂತ್ರಾಲಯವನ್ನ ನೋಡೋಕೆ ಇನ್ನೂ ಎರಡು ಕಣ್ ಸಾಲದು, ಅಷ್ಟು ಚೆನ್ನಾಗಿರುತ್ತೆ. ಆ ತಂಗಾಳಿ, ಅದ್ಭುತವಾದ ಲೈಟಿಂಗ್ಸು, ಎಡಬಲ್ ಎಲ ಎಡಬಲದಲ್ಲಿ ಆ ಒಂದು ನಾರಾಯಣ ಲೀಲೆಗಳ ನಾರಾಯಣನ ಲೀಲೆಗಳನ್ನ ಬಿಡಿಸಿರ್ತಕ್ಕಂಥದ್ದು ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ. ಸೊ ನೀವು ಇಲ್ಲಿವರೆಗೂ ಕಾರಲ್ಲೇ ಟ್ರಾವೆಲ್ ಮಾಡ್ಬೋದು. ಯಾವ ಯಾವ ನಾಲ್ಕೈದು ಕಾರ್ಗಳು ಹೋಗ್ತಾ ಇದ್ವಿ ನಾವು ವಿಡಿಯೋ ಮಾಡೋ ಟೈಮಲ್ಲಿ. ಸೊ ಸಂಜೆ ಹೊತ್ತಲ್ಲಿ ಇನ್ನೇನು ಕ್ಲೋಸಿಂಗ್ ಟೈಮ್ ಇದು ಒಂಬತ್ತು ಗಂಟೆ. ಆವಾಗ ರಾಯರ ಒಂದು ಅಲಂಕಾರ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಬೃಂದಾವನದ ಅಲಂಕಾರ. ಸೊ ಟೋಟಲ್ ನಾನು ನಾಲ್ಕು ಸರಿ ರಾಯರ ಒಂದು ಬೃಂದಾವನದ ದರ್ಶನವನ್ನ ಮಾಡ್ತೀನಿ ಅವತ್ತಿನ ದಿವಸ.
ಹಾಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಬಿಚ್ಚಾಲೆಗೆ ಹೋಗಿದ್ದು, ಅಲ್ಲಿ ರಾಯರ ಒಂದು ರಾಯರ್ ತಂಗಿದ್ದ ಒಂದು ಮನೆಯನ್ನ ತೋರಿಸ್ತೀನಿ, ಅಪ್ಪನಾಚಾರ್ಯರ ಮನೆಯನ್ನ ಹಾಗೂ ಮುತ್ತಿಗೆ ಬಗ್ಗೆ ಹೇಳಕ್ ಹೊರಟಿದ್ದೀನಿ ವೀಕ್ಷಕರೇ. ಆಮೇಲೆ ಲಾಸ್ಟ್ ಅಲ್ಲಿ ನಾ ಅವತ್ತಿನ ದಿವಸ ನನಗಾದಂತ ಒಂದು ಅಚ್ಚರಿಗಳು, ರಾಯರ ಪವಾಡಗಳನ್ನ ನಿಮ್ಮ ಮುಂದೆ ಹಂಚ್ಕೋತೀನಿ. ನೆಕ್ಸ್ಟ್ ವಿಡಿಯೋ ತನಕ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ವೀಕ್ಷಕರೇ.